ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅಂತ ಹೇಳ್ತೀನಿ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿರುವಂತಹ ಎಲ್ಲ ಗಿಡ ಮರ ಬಳ್ಳಿಗಳು ನಮಗೆ ಕೊಡುವಂಥ ಅಮೃತವನ್ನು ನಾವು ಸೇವನೆ ಮಾಡಬೇಕು. ಇದು ಸೇವನೆಯಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದು ಎಲ್ಲ ಕಡೆ ಸಿಗುತ್ತೆ. ಗಿಡ ಮರ ಬಳ್ಳಿಗಳು ಯಾವುದೇ ಎಫೆಕ್ಟ್ ಇರಲ್ಲ. ಅದೇ ವಿಷಕಾರಿ ಗಿಡಗಳನ್ನು ನಾವು ಸೇವನೆ ಮಾಡೋದು, ಅವನ್ನ ನಾವು ತೋರಿಸೋದೇ ಇಲ್ಲ. ಈ ಪುನರ್ಪುಳಿ ಅಂತಿದ್ರ ಹೆಸರು. ಇದು ಎಲ್ಲ ಕಡೆ ಮಾರ್ಕೆಟು ಎಲ್ಲ ಕಡೆ ಸಿಗ್ತದೆ. ಇದು ಸೇವನೆಗೆ ಬಹಳ ರುಚಿಕರವಾಗಿರ್ತದೆ. ಮತ್ತು ಇದರಿಂದ ವಿಟಮಿನ್ ಸಿ ಅಂತೀವಲ್ಲ, ನ್ಯಾಚುರಲ್ ಇರುವಂಥ ವಿಟಮಿನ್ ಸಿ ರಿಚ್ ಆಗಿರ್ತದೆ. ಇದು ಸೇವನೆಯಿಂದ ನಮಗೆ ಬಾಡಿ, ನಮ್ಮ ಒಂದು ದೇಹ ರೋಗ ನಿರೋಧಕ ಜಾಸ್ತಿ ಆಗುತ್ತೆ. ಇದು ಎಷ್ಟು ಸೇವನೆ ಆದಷ್ಟು ಈ ಕೊರೋನಾ ಅಂತಿಲ್ಲ, ಕೊರೋನಾ ಬರೋಲ್ಲ. ಕಾರಣ ದೇಹ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೋಬೇಕು. ಅಮೃತ ಬಳ್ಳಿ ಅಂತ ನಾವು ಪಾಟಲ್ಲಾಗಿ ಬಳಸ್ಕೊಂಡಿದ್ದೀವಿ, ಅಮೃತ ಬಳ್ಳಿ ಅಂತ. ಈ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬೆಳೆಸ್ಕೋಬೇಕಂದ್ರೆ ನಾವು ನಮ್ಮ ಒಂದು ಪ್ರಕೃತಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಗಿಡ ಮರ ಬಳ್ಳಿಗಳಿಂದ ನಾವು ಅತಿ ಹೆಚ್ಚಾಗಿ ಪಡೆಯಬಹುದು. ಈ ಒಂದು ಪುನರ್ಪುಲ್ಲಿ, ಇದು ಪುನರ್ ಅಂದರೆ ಪುನರ್ಪುಲ್ಲಿ ಅಂದರೆ ಒಂದು ಸತಿ ಇದಾದಾಗ ಮತ್ತೆ ಪುನರ್ಪುಲ್ಲಿ ಮತ್ತೆ ಇದಾಗುತ್ತದೆ. ಇದು ನೋಡಿ, ಉದಾಹರಣೆಗೆ ಈ ಸೊಪ್ಪು ತೆಗೆದುಬಿಟ್ಟ ಅಂದರೆ ಇಮಿಡಿಯೇಟ್ಲಿ ಮತ್ತೆ ಮತ್ತೆ ಸ್ಫೋಟ ಆಗುತ್ತದೆ. ಹಾಗೆ ನಮ್ಮ ದೇಹದಲ್ಲಿ ಹೋದಾಗ ನಮ್ಮ ದೇಹದ ಅವಯವಗಳು ನಶಿಸಿ ಹೋಗಿರೋದು ಮತ್ತೆ ಪುನರ್ ಆಕ್ಟಿವೇಟ್ ಆಗ್ತದೆ. ಅಷ್ಟು ಶಕ್ತಿ ಈ ಒಂದು ಸೊಪ್ಪಿಗಿದೆ. ದಯವಿಟ್ಟು ಇದೆಲ್ಲ ಕಡೆ ಲಭ್ಯ ಇದೆ, ಸಿಗುತ್ತೆ. ಈ ಪಲ್ಯದಿಂದ ಅನೇಕ ರೀತಿಯ ತ್ಯಾಜ್ಯ ಮಾಡ್ಕೋಬೋದು, ಮಸಪ್ಪು ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು, ಮತ್ತು ನಿಮ್ಮ ರುಚಿ ತಗ್ಗಟ್ಟಂತೆ ಏನೇನು ಬೇಕದು ಮಾಡಿಕೊಂಡು ಸೇವನೆ ಮಾಡ್ಬೋದು. ಇದು ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಇಂತಹ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ ನಮ್ಮ ದೇಹ ಸದೃಢವಾಗಿ ಮಾಡಿಕೊಳ್ಳೋದು ನಮ್ಮ ಒಂದು ಕರ್ತವ್ಯ ಆಗಿರ್ತದೆ. ಆದರೆ ನಾವು ರಾಸಾಯನಿಕ ಮಾಡಿ ರಾಸಾಯನಿಕದಿಂದ ಅನೇಕ ರೀತಿಯ ಕಾಯಿಲೆ ತರಿಸ್ಕೊಂಡು ನಾವು ನಮ್ಮ ಬಾಡಿಯನ್ನು ಕಾಯಿಲೆಗೀಡು ಮಾಡಿಕೊಳ್ಳೋದು ಅಷ್ಟು ಸಮಂಜಸವಲ್ಲ. ಸ್ನೇಹಿತರೆ, ಈ ಒಂದು ಸೊಪ್ಪನ್ನು ಎಲ್ಲ ಕಡೆ ಸಿಗುತ್ತೆ.
ವೀಡ್ ಅಂತೀರ, ಅದೇ ವೀಡು ನಮಗೆ ಅಮೃತ ಆಗುತ್ತೆ. ಇಂತಹ ಇದಕ್ಕೆ ಯಾವುದೇ ರಾಸಾಯನಿಕ ಗೀಸಾಯನಿಕ ಏನು ಹೊಡೆಯೋಂಗಿಲ್ಲ, ಅದು ಹೊಡೆಯೋಂಗಿಲ್ಲಲ್ಲ, ಹೊಡೆಯುವುದೇ ಇಲ್ಲ. ಯಾರು ಅದನ್ನು ಇದು ನ್ಯಾಚುರಲ್ ಬೆಳೀತದೆ. ಇದನ್ನು ಸೇವನೆ ಮಾಡಿದ ನಮಗೆ ಅಷ್ಟು ಅನುಕೂಲಕರವಾದದ್ದು. ದಯವಿಟ್ಟು ಪ್ರತಿಯೊಬ್ಬರು ಸೇವನೆ ಮಾಡಿ ನಮ್ಮ ದೇಹವನ್ನು ಆರೋಗ್ಯವಾಗಿಟ್ಟುಕೊಂಡು ಈ ವಿಟಮಿನ್ ಸಿ ಏನಂತೀವಿ, ಅದು ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥ ಶಕ್ತಿಯನ್ನು ಕೊಡುವಂತಹ ಒಂದು ಅನಿಲ, ಇದು ರಸಾಯನ ಆಗಿರ್ತದೆ. ಇದನ್ನು ಸೇವನೆ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಒಯ್ದು. ನಮಸ್ಕಾರ ಸ್ನೇಹಿತರೆ.